ಮೀಸಲಾತಿ ವಿಚಾರದಲ್ಲಿ CMSiddaramaiah ಸರ್ಕಾರ ತಮ್ಮ ಹಳೆ ಚಾಳಿಯಂತೆ ವಿಳಂಬ ಧೋರಣೆಯನ್ನು ಮುಂದುವರಿಸಿದೆ ಎಂದು ಮಾದಿಗ ಸಮಾಜದ ರಾಜ್ಯ ಉಪಾಧ್ಯಕ್ಷ ಆಲೂರು ಲಿಂಗರಾಜ್ ಬೇಸರವನ್ನು ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೀಸಲಾತಿ ನೀಡುವ ಅಧಿಕಾರ ಆಯಾ ರಾಜ್ಯಗಳಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ವರ್ಷ ಕಳೆದರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಿಲ್ಲ. ನಾಗಮೋಹನ್ ದಾಸ್ ವರದಿಯನ್ನು ಪಡೆದಿರುವ ಸರ್ಕಾರ ಅದನ್ನು ಜಾರಿಗೊಳಿಸಲು ಮೀನಾಮೇಷವನ್ನು ಎಣಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶೀಘ್ರವೇ ಒಳ ಮೀಸಲಾತಿ ಜಾರಿಗೊಳಿಸಬೇಕು, ಇಲ್ಲದೆ ಹೋದರೆ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ನಡೆಸಬೇಕಾಗುತ್ತದೆ ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಹನುಮಂತಪ್ಪ, ರಾಜು ಶಾಮನೂರ್, ಅಂಜಿನಪ್ಪ ಶಾಮನೂರ್, ಹರೀಶ್ ಹೊನ್ನೂರು, ದುಗ್ಗೇಶ್ ಎಂ, ಕರಿಯಪ್ಪ ಆವರಗೆರೆ ಸೇರಿದಂತೆ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಇದ್ದರು.
ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಅವರು ಒಳ ಮೀಸಲಾತಿ ಜಾರಿ ಮಾಡಿ ಅದ್ರ ಘೋಷಣೆ ಮಾಡೋ ತನಕ, ಅದರ ಆದೇಶ ಕಾಪಿ ಕೊಡೋ ತನಕ ನಾವು ಬಿಡೋದಿಲ್ಲ, ಹೋರಾಟಗಳನ್ನು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಇದ್ರ ಹಿಂದ್ಗಡೆ ಇರ್ತಕ್ಕಂಥ ಯಾರೋ ಇಲ್ಲಿ ನಮ್ಮ ಒಳ ಮೀಸಲಾತಿಯನ್ನು ವಿರೋಧ ಮಾಡ್ತಕ್ಕಂಥ ಬೇರೆ ಯಾರಲ್ಲ, ನಮ್ಮವರೇ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಲಿ. ಇವತ್ತು ಉದಾಹರಣೆಗೆ ಸಚಿವ ಮಹದೇವಪ್ಪನವರು ಛಲವಾದಿ ಸಮಾಜದ ಮುಖಂಡರು ಮತ್ತು ಸರ್ಕಾರದ ದೊಡ್ಡ ಸಚಿವ ಸ್ಥಾನದಲ್ಲಿ ಇದ್ದಾರೆ, ಸಮಾಜ ಕಲ್ಯಾಣ ಸಚಿವರು. ಸಾಮಾಜಿಕ ನ್ಯಾಯವನ್ನು ಕೊಡದೇ ಇರತಕ್ಕಂಥ ಆ ಸಮಾಜ ಕಲ್ಯಾಣ ಅವರು ಬೇಕಾ ಅಂತ ಪ್ರಶ್ನೆ ನಾವು ಮಾಡಬೇಕಾಗಿದೆ. ಅವರು ಮತ್ತು ಪರಮೇಶ್ವರ್ ಅವರು ಇರ್ತಕ್ಕಂಥ ಎಲ್ಲ ಸಚಿವರು ನಮಗೆ ಅಂಕಿ ಅಂಶಗಳನ್ನು ತಗೊಂಡ್ರೆ ನಿಮ್ಮ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ 40 ಲಕ್ಷ ಜನಸಂಖ್ಯೆ ಮಾದಿಗರಿದ್ದಾರೆ ಅನ್ನತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಒಳ ಮೀಸಲಾತಿ ಜಾರಿಯನ್ನು ವಿಳಂಬ ಮಾಡುತ್ತಿರುವುದನ್ನು ಖಂಡಿಸಿ ಒಳ ಮೀಸಲಾತಿಯನ್ನು ಮಾಡೇ ಮಾಡ್ತೇನೆ ಅಂತೇಳಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ಕೊಂಡಂಥ siddaramaiah ನವರ ಸರ್ಕಾರ ಅಥವಾ congress ಸರ್ಕಾರ ಆಗಿ 2 ವರ್ಷ ಆದರೂ ಕೂಡ, 2.5 ವರ್ಷ ಆದರೂ ಕೂಡ ಇನ್ನೂ ಮಾಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ನಿರ್ದೇಶನ ಮೇರೆಗೆ ಮಾಡ್ತೀವಿ ಅಂತೇಳಿ ಈಗ ಸದಾಶಿವ ಆಯೋಗ ಆಯಿತು, ಮಾಧುಸ್ವಾಮಿ ಆಯೋಗ ಆಯಿತು, ಈಗ ನಾಗಮೋಹನ್ ದಾಸ್ ಅವರ ಆಯೋಗನೂ ಆಗಿದೆ. ಈಗ ರಚನೆ ಆಗಿ ವರದಿಯನ್ನು ಕೂಡ ಕೊಟ್ಟಿದೆ. ವರದಿ ಕೊಟ್ಟ ತಕ್ಷಣ 1 ತಿಂಗಳು, 2 ತಿಂಗಳು, 1 ತಿಂಗಳು, 2 ತಿಂಗಳು ಅಂತ ಹೇಳ್ಕೊಂಡು ಬಂದಂಥ ಸರ್ಕಾರ 2.75 ವರ್ಷ ಕಳೆದಿದೆ. ಇನ್ನೂ ಕೂಡ ಅದರ ಗೋಜಿಗೆ ಹೋಗ್ತಾ ಇಲ್ಲ. ವರದಿ ನಿನ್ನೆ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡ್ತೀವಿ ಅಂತೇಳಿ ವರದಿಯನ್ನು ತಗೊಂಡು ಮತ್ತೆ ಮುಂದೂಡಿದ್ದಾರೆ 16ನೇ ತಾರೀಕು ಅಂತೇಳಿ. ಅಂದ್ರೆ 15ನೇ ತಾರೀಕು ನಾವು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ ಅನ್ನೋ ಭಯದಿಂದ, ಆ ಭಯ ಮುಂದಿಟ್ಕೊಂಡು ಕಾಣದ ಕೈಗಳ ಮಾತು ಕೇಳ್ಕೊಂಡು 16ನೇ ತಾರೀಕು ಮುಂದಕ್ಕಿದ್ರೆ, ಆ 16ನೇ ತಾರೀಕಿನ ಮುಂದಕ್ಕಿದ್ರೆ, ಆ 16ನೇ ತಾರೀಕಿನ ತನಕ ಮತ್ತೇನೇನು ತಗಾದೆಗಳನ್ನ ಇವರೇ ಸೃಷ್ಟಿ ಮಾಡ್ತಾರೆ, congress ನ ಮಾಡ್ತಕ್ಕಂಥ ಆಡಳಿತ ಮಾಡ್ತಕ್ಕಂಥವ್ರು ಸೃಷ್ಟಿ ಮಾಡ್ತಾರೆ ಅನ್ನೋಂಥ ಆತಂಕ ನಮಗಿದೆ.